ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡು ಅವರು. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ. ತುಂಬ ಚೆನ್ನಾಗಿದೆ.
ಕಾರ್ಯಕ್ರಮಕ್ಕೆ ಸ್ವಾಗತ sir.
Thank you, thank you.
Sir, ಇವತ್ತು ನಾವು ಯಾವ ಸಿನಿಮಾ ಡಿಸೆಕ್ಟ್ ಮಾಡಕ್ಕೆ ಹೊರಟಿದ್ದೀವಿ ಅಂತ ನೀವೇ ಜನರಿಗೆ ತಿಳಿಸ್ಕೊಟ್ಬಿಡಿ.
Panchamaveda.
ರಮೇಶ್ ಅರವಿಂದ್ ಅವರು, ಸುಧಾರಾಣಿ ಅವರು.
ಹಾಂ, ಸುಧಾರಾಣಿಯವರು. ಅಂದರೆ ಪಂಚಮವೇದ, ಪಂಚಮವೇದ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಟೈಟ್ಲ್ ಮಾತ್ರ ಅಷ್ಟೇ.
ಸೊ ಇದಕ್ಕೆ ಮುಂಚೆ ಒಂದು ಹಾಡಿದ್ವಿ ಗೊತ್ತಾ, ಒಂದು ಹಾಡು ನೆನಪಿಗೆ ಬರ್ತಾ ಇಲ್ಲ, ಯಾವುದಾದ್ರು ಹಾಡುದು, ಆಲೆ ಮನೆ ಹಾಡು, ನಮ್ಮೂರ ಮಂದಾರ ಹೂವೆ, ಅದೇ ರೀತಿ ಆಯಿತು.
ಹಾಂ, ಯಾವುದು? ಹಾಂ, ನಮ್ಮೂರ ಮಂದಾರ ಹೂವ. ಎಸ್, ಅದೇ ಥರ, ಅದೇ ಥರ.
ಓಕೆ,
ಬಟ್ ಇದು ಅದು ಟೈಟ್ಲ್ ಯೂಸ್ ಮಾಡ್ಕೊಳ್ಳೋದಲ್ಲ, ಅಂದರೆ ಟೈಟ್ಲ್ ಹಿಡೋದಲ್ಲಿ ಅದರಲ್ಲಿ ಒಂದು ಹಿನ್ನೆಲೆ ಏನಂದರೆ, ಡೈರೆಕ್ಟ್ರು ಪುಟ್ಟಣ್ಣನ ಶಿಷ್ಯ.
ಡೈರೆಕ್ಟ್ರು PH Vishwanath ಅವರು.
ಹೌದು ಹೌದೌದು, PH Vishwanath ಪುಟ್ಟಣ್ಣನ ಪರಮ ಶಿಷ್ಯ. ಸೊ ಪುಟ್ಟಣ್ಣನಿಗೆ ಏನೇನು ಸಿಟ್ಟುಗಳಿತ್ತು, ಎಷ್ಟೆಷ್ಟು ಪ್ರತಿಭೆ ಇತ್ತು, ಅದೆಲ್ಲವೂ ಬಟ್ಟಿಳಿಸಿದಂಗೆ ಇವರಲ್ಲೂ ಇದೆ.
ಓಕೆ, ಹಂಗಾರೆ ಈಗ ನಾನು ಬಟ್ಟೆ ಇಳಿಸ್ಬಿಡ್ಲಾ ಸರ್ ಈಗ?
ತುಂಬ ಸ್ಟ್ರಿಕ್ಟ್. ಅಕಸ್ಮಾತ್ ಈ ನಾವು ಮಾತಾಡ್ತಾ ಇರೋದ್ರಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಫೋನ್ ಮಾಡಿ ದಬಾಯಿಸ್ತಾರೆ. ಆ ಫೋನ್ ಕಾಲನ್ನು ನಿಮ್ಗೆ ಕೊಟ್ಟು ಬಿಡ್ತೀನಿ.
ಹೌದಾ?
ಅಸ್ ಅಷ್ಟು ಸ್ಟ್ರಿಕ್ಟ್, ಅಷ್ಟು ಇಲ್ಲ, ಅಂಥದ್ದೇನಿಲ್ಲ, ಒಳ್ಳೆ ಒಳ್ಳೆ ಮಾತುಗಳೇ ಇದೆ ಅಷ್ಟೆ.
ಅಷ್ಟೊಂದೆಲ್ಲ ರಿಸ್ಕ್ ತೊಗೊಳೋದು ಬೇಡ ಅನ್ಸುತ್ತೆ ಸ್ವಲ್ಪ. ಓಕೆ, ಇವತ್ತು ಡಿಸೆಕ್ಟ್ ಮಾಡಕ್ಕೆ ಹೊರಟಿರುವಂಥ ಸಿನಿಮಾ ಪಂಚಮ ವೇದ. ಚಿತ್ರ ತೆರೆಕಂಡ ವರ್ಷ 1990. ಲಾಂಛನ ಶ್ರೀ ಸತ್ಯ ಸಾಯಿ ಕಂಬೈನ್ಸ್. ನಿರ್ಮಾಪಕರು PR Prabhakar, D Rajkumar, Sarojamma. ಕತೆ, ಚಿತ್ರಕತೆ, ನಿರ್ದೇಶನ PH Vishwanath. ಸಂಭಾಷಣೆ TN Sitaram. ಸಂಗೀತ ಸಂಗೀತ ರಾಜ. ಛಾಯಾಗ್ರಹಣ R Manjunath. ಸಂಕಲನ ಸುರೇಶ್ ಅರಸ್. ತಾರಾಗಣದಲ್ಲಿ ರಮೇಶ್, ಸುಧಾರಾಣಿ, ರಾಮಕೃಷ್ಣ, ಕೃಷ್ಣೇಗೌಡ, ಸುಂದರಮ್ಮ, ಕಾಶಿ, ಸುಜಾತ, ಮಲ್ಲಿಕಾರ್ಜುನ, ಬೇಬಿ ಆರ್ತಿ, ಸುಂದರಮ್ಮ ಮುಂತಾದವರು. ಡಾಕ್ಟ್ರೆ, ಫಸ್ಟ್ ಟೈಮ್ ನಾನು ಕೇಳ್ತಾ ಇದ್ದೀನಿ, ಸಂಗೀತ ರಾಜ
ಎಸ್, ಹ್ಞೂ, ಸಂಗೀತ ರಾಜ ಅಂತ. ಇಲ್ಲ, ನಾನು ಅದು ಯಾರೇ ಆದರೂ ಫಸ್ಟ್ ಟೈಮೇ ಕೇಳ್ತಾ ಇರೋದು.
ಅವ್ರ ಹೆಸರೇನ ನಿಜವಾಗ್ಲೂ ಅದು?
ತಮಿಳು ಮ್ಯೂಸಿಕ್ ಡೈರೆಕ್ಟ್ರು.
ಓ, ತಮಿಳವರು.
ಸೊ ಅದು ಹೇಗೆ ಸೆಟ್ ಆಯಿತು ಅಂತ ಗೊತ್ತಿಲ್ಲ.
ಅಥವಾ ಇಲ್ಲಿ ಬಂದು ಸೆಟ್ಲಾಗಿ ಹೆಸರು ಬದಲಾಯಿಸಿದ್ದು ಅದೇನೋ ಇರಬೇಕು ಅಂತ. ಮೆಲುಕು ಹಾಕುವಂಥ ಹಾಡು ಇದೆ ಅಂತ ನನಗನ್ಸಲ್ಲ.
ಈ ಸಿನಿಮಾದಲ್ಲಿ. ಹಂಗಾರೆ ಫೋನ್ ನನಗಲ್ಲ ನಿಮಗೆ ಬರುತ್ತೀಗ.
ಬರಲಿ ಇಲ್ಲ, ಆ ಥರ ಹೋಗಿದೆ. ಬಟ್ ಇದರ ಜೀವ ಜೀವಾಳ ಕತೆ, ಪಂಚಮವೇದದ ಜೀವ ಜೀವಾಳ ಕತೆ ಮತ್ತು ನಿರೂಪಣಾ ಶೈಲಿ, ಅದು ಡೈರೆಕ್ಟರ್ PH Vishwanath ಅವರ ಪ್ರಥಮ ಸಿನಿಮಾ, ಒಂದು ಫಸ್ಟ್ ಫಿಲ್ಮು ಹೆರಿಗೆ, ಆ ನೋವು ಏನು ಅಂತ ಅವ್ರಿಗೆ ಗೊತ್ತು.
ನಿಜ, ಖಂಡಿತವಾಗ್ಲು. ಹೌದು ಹೌದು,
ಅದಕ್ಕೆ ತಕ್ಕ ಹಾಗೆ ವಿಶ್ವನಾಥ್ ಅವರು ಅದನ್ನು ಯಾವ ರೀತಿ ನಿರೂಪಿಸಬೇಕೋ ಅದನ್ನು ಆ ಥರ ನಿರೂಪಿಸಿ ಹೃದಯ ಗೆದ್ದಿದ್ದಾರೆ, ಪ್ರೇಕ್ಷಕರ ಹೃದಯ ಗೆದ್ದಿದ್ದಾರೆ.
ಖಂಡಿತವಾಗ್ಲು.
ತುಂಬ ಹಿಟ್ಟಾದಂಥ ಸಿನಿಮಾ ಅದು. ಜನ ನೋಡಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ಪಂಚಮವೇದ ಇದು ಇದೆಲ್ಲಕ್ಕಿಂತ ಮೊದಲು ನನಗೆ ಒಂದು ಮರ್ತ್ಬಿಡ್ತು. ನಮ್ಮ ಸಾಹಿತ್ಯ ಬ್ರಹ್ಮ ಅಂತಂದರೆ ಇದರಲ್ಲಿ ಸಾಹಿತ್ಯ ಬ್ರಹ್ಮ, ಮ್ಯೂಸಿಕ್ ಸಂಗೀತ ಬ್ರಹ್ಮ ಅಂತ ಹಾಗೆಲ್ಲ ಅವರು SL Bhyrappa ಅವರು ನಮ್ಮನ್ನು ಅಗಲಿದ್ದಾರೆ. ಸೊ ಅವರು ಕನ್ನಡದ ಆಸ್ತಿ, ಅದರಲ್ಲೇನು ಅನುಮಾನನೇ ಇಲ್ಲ. ತುಂಬ ಬಡತನದಿಂದ ಬಂದು ಪ್ಲೇಗ್ ಅಂತ ಆಗ ಬರ್ತಾಯಿತ್ತು, ಆ ಪ್ಲೇಗ್ ಇದಕ್ಕೆ ಗುರಿಯಾಗಿ ಅದರಿಂದ ಸಾವಿಂದ ಬದುಕಿ ಬಂದವರು. ಆಮೇಲೆ ಗೇಟ್ ಕೀಪರ್ ಆಗಿದ್ದರು ಅಂತ ಬಡತನ ಇತ್ತು ಅವರಿಗೆ ಅಂತೇಳಿ. ಸೊ ಒಂದು ಬಡತನ ಒಬ್ಬ ವ್ಯಕ್ತಿಯನ್ನು ಯಾವ ಮಟ್ಟಕ್ಕೆ ಏರಿಸ್ತದೆ ಅಂತ ಹೇಳಿದರೆ ಹಠ, ಆಮೇಲೆ ಕೆಲಸದಲ್ಲಿ ಶ್ರದ್ಧೆ, ಶ್ರಮ. ಒಂದು ಕಾದಂಬರಿ ಬರಿಬೇಕು ಅಂತಾದರೆ SL ಭೈರಪ್ಪನವರು ಎಷ್ಟು ಶ್ರಮ ಪಡ್ತಿದ್ದಾರೆ ಅಂದರೆ, ಅವರು ಪುಸ್ತಕಕ್ಕೆ ಯಾರೂ ರಾಯಲ್ಟಿ ಕೊಡಬೇಕಾಗಿಲ್ಲ, ಅವರ ಶ್ರಮಕ್ಕೆ ರಾಯಲ್ಟಿ ಕೊಡಬೇಕು, ಅಷ್ಟು ಕೆಲಸ ಮಾಡ್ತಾರೆ. ಯಾವುದು ಪರ್ವ ಆಗಿರಲಿ, ವಂಶವೃಕ್ಷ ಆಗಿರಲಿ, ಆಮೇಲೆ ಮತದಾನ ಇದೆಲ್ಲ, ಅದರಲ್ಲಿ ಮತದಾನ ಮತ್ತು ವಂಶವೃಕ್ಷ ಸಿನಿಮಾ ಆಗಿದೆ. ಆ ಸಿನಿಮಾ ಆಗಿರೋದ್ರಿಂದ ಈಗ ಅವರು ನಮಗೆ ತುಂಬ ಹತ್ತಿರ ಆಗಿದ್ದಾರೆ, ಭೈರಪ್ಪನವ್ರ ಹತ್ತಿರ ಆಗಿದ್ದಾರೆ.
ಹೌದು, ಒಂಚೂರು ಭೈರಪ್ಪನವರು.
ಇದಿಷ್ಟು ಅವರಿಗೆ ಹೇಳಿ ನಮ್ಮ ನಮನವನ್ನು ತಿಳಿಸಿಬಿಡೋಣ. ಇನ್ನು ಪಂಚಮ ವೇದಕ್ಕೆ ಬರೋದಿದ್ದರೆ ವಿಶ್ವನಾಥ್ ಹಠಮಾರಿ, ಎಟ್ ಎನಿ ಕಾಸ್ಟ್ ಗೆಲ್ಲಬೇಕು.
ಡಾಕ್ಟ್ರೆ, ನನಗೆ ನೀವು ಈ ಪದ ಇವಾಗ ನೀವು ಹೇಳಿದ್ರಲ್ಲ, ನನಗೆ ಚೈತ್ರದ ಪ್ರೇಮಾಂಜಲಿ ಸಿನಿಮಾ ನೆನಪಾಗ್ತಾ ಇದೆ.
ಹ್ಞೂ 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 ಪ್ರೇಮಾಂಜಲಿ, ಹಾಂ ಹಾಂ ಹಾಗೆ ಅಲ್ವಾ?
PH ವಿಶ್ವನಾಥ್ ಅವರು ಹಠ.
ಹೌದು, ಹಠದಿಂದಲೇ ಆಗಿರೋದು ಅದು. ಅಂದರೆ ನನಗೆ ಉದ್ಯೋಗ ಬೇಕು, ಆ ಕಾರಣಕ್ಕಾಗಿ ಎಲ್ಲೋ ಒಂದು ಕಾಂಪ್ರಮೈಸ್ ಮಾಡ್ಕೊಳ್ತಾನೆ. ಆ ಕಾಂಪ್ರಮೈಸ್ ಎಂಬ ಪದನೇ ಅವರ ಲೈಫ್ ಹಿಸ್ಟ್ರಿ ಇರಲಿಲ್ಲ. ಅಲ್ಲಿ ಹೇಗಾಯಿತು ಅಂದರೆ, ಒಬ್ಬ ನಿರ್ದೇಶಕ ಅಂತ ಜವಾಬ್ದಾರಿ ಕೊಟ್ಟಾಗ ಯಾವ ಪಾತ್ರಕ್ಕೆ ಯಾವ ನಟನನ್ನು, ಕಲಾವಿದನ ಆಯ್ಕೆ ಮಾಡಬೇಕು ಅವರಿಗಿರೋದು, ನಿರ್ದೇಶಕನಿಗಿರೋದು.
ಹೌದು ಹೌದು,
ಆದರೆ ಅದೆಲ್ಲವೂ ನಡೆದುಬಿಟ್ಟಿದೆ, ನನಗೇನು ಕೆಲಸ ಇಲ್ಲಿ ಅಂಥೇಳಿ ಫೈಲನ್ನು, ಸ್ಕ್ರಿಪ್ಟ್ ಫೈಲನ್ನು ಬಿಸಾಡಿ ಹೋಗಿರೋದು. ಇದನ್ನು PH Vishwanath ನನ್ನ ಹತ್ರ ಹೇಳಿರೋದು.
ಅದು ಬೇರೆ ಬೇರೆ ರೂಪದಲ್ಲಿ ಅಲ್ಲೆಲ್ಲೋ ಹೀಗೆ ರಘುವೀರ ಬಗ್ಗೆ ಬರ್ತಾ ಮಾತಾಡ್ತಾ ಅದು ಹೇಗೆ ಹೋಯ್ತು, ಅದು ಬಿಟ್ಬಿಡಿ, ಅದು ಪ್ರಶ್ನೆ ಅಲ್ಲ. ಬಟ್ ಹಠಮಾರಿ ಅಂತ ಹೌದು, ಅದರಲ್ಲಿ ಅನುಮಾನ ಇಲ್ಲ. ಹೊಟ್ಟೆಪಾಡಿನ ಈ ಸಿನಿಮಾ ಕೆಲಸ ಇದೆಯಲ್ಲ, ಅದು ನನಗೇನೂ ಅಲ್ಲ ನನ್ನ ಹಠದ ಮುಂದೆ ಅಂತೇಳಿ ಎದ್ದು ಹೋದ ಮನುಷ್ಯ ಆಮೇಲೆ ಫಸ್ಟ್ ಫಿಲ್ಮ್ ಮಾಡಿದ್ದು ಪಂಚಮವೇದ ಹಿಟ್ಟಾಗಿರೋದು.
ಫಸ್ಟ್ ಫಿಲಮ್ ಪಂಚಮವೇದ.
ಹೌದು, ಫಸ್ಟ್. ಆಮೇಲೆ ಅದು ಬೇರೆ ಬೇರೆ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಬೇರೆ ಬೇರೆ ಅಂದರೆ ಪುಟ್ಟಣ್ಣ ಮಾತ್ರ ಅಲ್ಲ, ದ್ವಾರಕೀಶ್ ಕೂಡ ಗುರುಗಳೇ,
ಓ, ವಿಶ್ವನಾಥ್ ಅವ್ರಿಗೆ.
ಅವರ ಸಿನಿಮಾದಲ್ಲೂ ಮಾಡಿದ್ದಾರೆ. ಆಮೇಲೆ ಕಾಲೇಜ್ ರಂಗದಲ್ಲಿ ಅಸಿಸ್ಟೆಂಟ್ ಆಗಿದ್ದರು ನಮ್ಮ ಪುಟ್ಟಣ್ಣನಿಗೆ. ಇದು ಒಂದು ಕಮರ್ಷಿಯಲ್ ಮತ್ತು ತೀರಾ ಕಮರ್ಷಿಯಲ್ ಎರಡೆರಡು ರೀತಿ ಇರ್ತಲ್ಲ, ಅದರ ಬ್ಲೆಂಡ್ ವಿಶ್ವನಾಥ್. ಯಾಕಂದರೆ ದ್ವಾರಕೀಶ ಶಿಷ್ಯ, ಇಲ್ಲಿ ಪುಟ್ಟಣ್ಣ ಶಿಷ್ಯ, ಯಾವ ರೀತಿ ಯೋಚನೆ ಮಾಡ್ತಾ ಇರ್ಬೋದು ಯೋಚನೆ ಮಾಡಬೇಕು.
ನಿಜ. ಆದ್ರೆ ಆ ಗುರುಗಳ ಹೋಲಿಕೆನೇ ಸ್ವಲ್ಪ ಇದ್ದೇ ಇರುತ್ತೆ ಡಾಕ್ಟ್ರೇ, ಅದು
ಇದೆ ಇದೆ, ಅದು ಅವರ ಕೆಲಸದಲ್ಲಿ ಕಂಡಿದೆ.
ನಿಜ.
ಅಂದರೆ ಕಮರ್ಷಿಯಲ್ ಆಗಿ ಕೂಡ ಈ ಸಿನಿಮಾ ಹಿಟ್ಟಾಗಬೇಕು, ಆ ದೃಷ್ಟಿ ಇದ್ದೇ ಇರ್ತದೆ. ನನ್ನ ಮೂಗಿನ ನೇರಕ್ಕೆ ಸಿನಿಮಾ ಮಾಡಿದರೆ ಪ್ರೇಕ್ಷಕ ನೋಡೋದಿದ್ರೆ, ಪ್ರೇಕ್ಷಕ ನೋಡುವಂಥ ಸಿನಿಮಾ ಕಮರ್ಷಿಯಲ್ ಆಗಿರಬೇಕು, ಎಲಿಮೆಂಟ್ಸ್ ಅದರಲ್ಲಿರಬೇಕು ಅಂತ ಅದನ್ನೆಲ್ಲವನ್ನು ಬಳಸ್ಕೊಂಡಿದ್ದೇನೆ. ಇದರಲ್ಲಿ ಕತೆ ಹೇಗೆ ಉಳೀತು ಅಂತ ನಾನು ವಿಚಾರಿಸಿದೆ ವಿಶ್ವನಾಥ್ ಅವ್ರ ಹತ್ರ. ಕತೆ ಹೇಗೆ ಉಳೀತು ಅಂತ ಹೇಳಿದಾಗ ಅವರು ಮಾತಾಡ್ತಾ ಹೋದರು, ಹೇಗೆ ಅದರ ಐಡಿಯಾ ಬಂತು, ರೂಪುರೇಷೆ ಹೇಗೆ. ಆಲ್ಮೋಸ್ಟ್ ಇಡೀ ಸಿನಿಮಾದ ಕಥೆಯನ್ನು ಅವರು ಮಾತಿನಲ್ಲಿ ಹೇಳಿದ್ದಾರೆ. ಆ ಆಡಿಯೋ ನನ್ನ ಹತ್ರ ಇದೆ, ಅದನ್ನು ಪ್ಲೇ ಮಾಡೋಣ.
ಓಕೆ, ಡನ್ ಸರ್. ಈಗ ಆಡಿಯೋ ಕೇಳ್ಕೊಂಬನ್ನಿ.
ಎಸ್. ನಮಸ್ತೆ ಸರ್, ಗಣೇಶ್ ಕಾಸರಗೋಡು.
ಓ ನಮಸ್ತೆ ನಮಸ್ತೆ ಗಣೇಶ್ ಅವರೇ.
ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಫಸ್ಟ್ ಕ್ಲಾಸ್ ಆಗಿರೋದು ಯಾಕಂದರೆ ನಿನ್ನೆ ಪಂಚಮವೇದ ಸಿನಿಮಾ ನೋಡಿದೆ. ಹಲೋ, ಪಂಚಮವೇದ ಮರ್ತು ಬಿಟ್ಟಿದ್ದಾರೆ.
ಓ ಹೋ ಹಾಂ. ಎಲ್ಲಿ? ಅಲ್ಲ, ನನಗೆ ನಿನ್ನ ನಂಬರ್ ಬಂತು ನಂದು, ಅದೇ ಫೋನ್ ಚೇಂಜ್ ಮಾಡ್ಕೊಂಬಿಟ್ಟಿದ್ದೆ, ಬರೀ ನಂಬರ್
ಹಾಂ, ಇಲ್ಲ ಇಲ್ಲ ಇಲ್ಲ, ಪಂಚಮವೇದ ಅಲ್ಲ, ಗಣೇಶ್ ಕಾಸರಗೋಡು ಮಾತಾಡ, ಗೊತ್ತಾಯ್ತಲ್ಲ?
ಗೊತ್ತಾಯ್ತು, ಈಗ ಗೊತ್ತಾಯ್ತು.
Yes sir, yes sir. Panchamaveda cinema ನಿನ್ನೆ ನೋಡಿದೆ, ಅದು ಫ್ರೆಶ್ ಸಿನಿಮಾ ನೋಡ್ದಂಗೆ ಆಯ್ತು ನನಗೆ.
ಹಾಂ, ಓಕೆ. ಓಹೋ,
ಅಂದರೆ ಹೊಸ ಸಿನಿಮಾ ನೋಡ್ದಂಗೆ ಆಯಿತು. ಏನಾದರೂ ಹೇಳೋದಿತ್ತು ಅದ್ರ ಬಗ್ಗೆ?
ಅದ್ರ ಬಗ್ಗೆ ಏನು ಹೇಳೋದು, ಅದು ಹಳೆಯದು, ಅದು ಆಗೋಯ್ತದ ಆ ಕಾಲದಲ್ಲಿ.
ಅಲ್ಲಲ್ಲ, ವಿಶ್ವನಾಥ್ ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟಂಥ ಸಿನಿಮಾ ಅದು, ರಮೇಶಿಗೆ, ಎಲ್ರಿಗೆ.
ಹ್ಮ್ ಹ್ಮ್
ಹ್ಞೂ,
ಅದೇ ಅಂದ್ರೆ ಅದು ಒಂದು ಅದೇ ಮೊದಲನೇ ಸಿನಿಮಾ ನನಗೆ.
ಹಾಂ ಹಾಂ
ಎಲ್ಲರಿಗೂ ಒಂಥರ ಕೆಲಸ ಮಾಡಿದವ್ರಿಗೆ ಮತ್ತೆ ಪಾತ್ರ ಮಾಡಿದವ್ರಿಗೆ ಎಲ್ಲರಿಗೂ ಒಂದು ಒಳ್ಳೆ ಹೆಸರು ತಂದು ಕೊಡ್ತೆ ಎಲ್ಲರಿಗೂ, ಇನ್ಕ್ಲೂಡಿಂಗ್ ಸುಧಾರಾಣಿ, ರಮೇಶು, ಈವನ್ ಕಾಶಿ,
ಹಾಂ, ಹೌದು, ಹಾಂ,
ಎಲ್ಲರಿಗೂ ಅದ್ರಲ್ಲಿ ಕೆಲಸ ಆಲ್ಮೋಸ್ಟ್ ಎಲ್ಲರೂ ಹೊಸ ಹೊಸಬ್ರೆ.
ಹೌದು,
ಕ್ಯಾಮ್ರಾಮನ್ ಮಂಜುನಾಥ್ ಅವಾಗ ತಾನೇ ಇನ್ನೂ ಒಂದೆರಡು ಪಿಕ್ಚರ್ ಮಾಡಿದ್ರು.
ಹಾಂ ಹಾಂ ಹಾಂ,
ಸುಧಾರಾಣಿನೂ ಒಂದ್ 2-3 ಪಿಕ್ಚರ್ ಮಾಡಿದ್ರು, 3-4 ಅಷ್ಟೇ.
ಎಸ್ ಎಸ್. ಅದು ಆ ಕತೆ ತಿರುಳು ಹೇಗೆ ಉಳೀತು ಸರ್ ನಿಮಗೆ?
ಹಾ,
ಕತೆದು ತಿರುಳು ಹೇಗೆ ಉಳೀತು?
ಇಲ್ಲ, ಅದು ಏನಾಗಿತ್ತು, ಅದು ಸ್ಟಾರ್ಟ್ ಆಗಿದ್ದು ಹೆಂಗೆ ಅಂದ್ರೆ, ಒಂದು
Yes sir.
ಮುಗ್ಧ ಹುಡುಗಿ, ಹಳ್ಳಿ ಹುಡುಗಿ, ಅವಳಿಗೆ ಗೊತ್ತಿಲ್ಲ ಯಾರ್ದೋ ಬರ್ತಾನೆ, ಬಾಂಬೆಯಿಂದ ಬರ್ತಾನೆ, ಅವನು ನೀನ್ ಮೆಚ್ಚಿದ್ರೇನೆ ಅವ್ನು ನಿನ್ ಮದ್ವೆ ಆಗ್ತಾನೆ, ನೀನ್ ಸುಖವಾಗಿರ್ಬೋದು, ಬಾಂಬೆಗೆ ಹೋಗ್ಬೋದು ಅಂತ ಆಸೆ ಹುಟ್ಸಿರ್ತಾರೆ ಅಪ್ಪ ಅಜ್ಜಿ ಎಲ್ಲ.
ಹ್ಞೂ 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 ಹ್ಞೂ
ಅದು ತಾಯಿಲ್ದೆ ಬೆಳೆದಿರೋಂಥ ಮಗು ಅದು.
ಹ್ಞೂ ಹ್ಞೂ
ತಾಯಿಲ್ದರೆ ಬೆಳೆದಿರೋ ಮಗುಗೆ ಪಾಪ ಅಜ್ಜಿನೇ ಇದು, ಅಪ್ಪನೇ ತಾಯಿ ತರ.
ಹ್ಞೂ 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 ಹ್ಞೂ
ಸೊ ಅವ್ರು ಏನ್ ಹೇಳಿದ್ರೆ, ಬಾಂಬೆಯಿಂದ ಒಬ್ಬ ಬರ್ತಾನೆ, ಅವ್ನು ಬಂದಾಗ ನೀನು ಅವ್ನು ಮೆಚ್ಚಿದ್ರೆ ನೀನು ಅವ್ನ್ ಮದುವೆ ಮಾಡ್ಕೊಂಡು ತುಂಬಾ ಸುಖವಾಗಿರ್ತೀಯ, ಇಲ್ಲಾಂದ್ರೆ ಹಳ್ಳಿನಲ್ಲಿ ಇಲ್ಲೇ ಎಲ್ಲ ಇರ್ತೀಯ.
ಹ್ಞೂ ಓಕೆ.
ಅವಳ ಆ ಟೈಮ್ಗೆ ಅವ್ನು ಬರ್ತಾನೆ, ಏನೋ ಒಂದ್ ಇದ್ರಲ್ಲಿ ಬಂದ್ಬಿಡ್ತಾನೆ ಅವನು.
ಹ್ಞೂ ಹ್ಞೂ
ಅವ್ರದ್ದು ಯಾಕೆಂದ್ರೆ ಅವ್ರ ಅಪ್ಪ ಅಮ್ಮಂದು, ಅವ್ರ ಅಪ್ಪಂದು ಮೊದ್ಲೇ ಮಾತುಕತೆ ಆಗಿರುತ್ತೆ, ನನ್ನ ಮಗಳಿಗೆ ನಿನ್ ಮಗನ್ ತಂದ್ಕೋಬೇಕು ಅಂತ
ಹ್ಞೂ ಹ್ಞೂ ಎಸ್ ಸರ್. ಸರ್, ಒಂದು ರಿಕ್ವೆಸ್ಟ್ ಇದೆ.
ಹೇಳಿ.
ಎಲ್ಲಾದರೂ ಒಂದು ಇಂಟರ್ವ್ಯೂಗೆ ಕರೆದ್ರೆ ಬರ್ತೀರಾ ನೀವು?
ಅಲ್ಲ, ಈಗ ಬೇಡ, ಇಂಟರ್ವ್ಯೂ ಆಮೇಲೆ ಮಾಡೋಣ, ಅಕ್ಟೋಬರ್ ಮುಗಿದ್ಮೇಲೆ, ನವಂಬರ್.
ಏನದು?
ಅಲ್ಲ, ನಾನು ಎಲ್ಲೆಲ್ಲೋ ಇರ್ತಿದ್ದೀನಿ, ಹೊರಗಡೆ ಹೋಗೋದು, ಊರಿಗೆ ಹೋಗೋದು, ಅದು ಇದೆಲ್ಲ ಇದೆ.
ಹಾಂ ಹಾಂ ಹಾಂ.
ಮೋಸ್ಟ್ಲಿ ಬಿಡುವೆ ಸಿಗಲ್ಲ ನನಗೆ. ನಮ್ಮ ಹಳ್ಳಿಗೆ ಹೋಗೋದಿದೆ, ನಂತರ ಬಾಂಬೆಗೆ ಹೋಗೋದಿದೆ ಮಗನ ಮನೆಗೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಆಮೇಲೆ ಅಕ್ಟೋಬರಲ್ಲಿ ಇದು ಯುರೋಪ್ಗೆ ಹೋಗ್ತಿದ್ದೀನಿ.
ಓ ಹಾಂ ಹ್ಞೂ.
ಸೊ ಬಂದ್ಮೇಲೆ ಆದ್ರೆ ಸ್ವಲ್ಪ ಫ್ರೀ ಇರುತ್ತೆ, ಯಾವ ಥರ ಒಂದು ದಿವ್ಸ ಫಿಕ್ಸ್ ಮಾಡ್ಕೊಂಡು ನಾವು ಕುತ್ಕೊಂಡು ಮಾತಾಡ್ಬೋದು.
ಆಯಿತು ಆಯಿತು, ಆಗಲಿ ಆಗಲಿ ಆಗಲಿ, ಆಗ್ಬೋದು.
ನವಂಬರಲ್ಲಾದ್ರೆ ಈಸಿ ಆಗುತ್ತೆ ನಂಗೆ.
ಆಯ್ತು ಸರ್, ಆಯ್ತು ಸರ್, ಖಂಡಿತ. ಹಾಂ.
ಅದೇ ಅದೇ. ಹಾಂ
ಸೊ ಮತ್ತೆ ಮಧ್ಯದಲ್ಲಿ ಭೇಟಿ ಆಗ್ಬೋದು, ಅದು ತಪ್ಪಿದರೆ ನವಂಬರ್ನಲ್ಲಿ.
ಹಾಂ, ನವಂಬರಲ್ಲಿ ಅಲ್ಲಿ ನವಂಬರ್ ಆದ್ರೆ ಏನಾಗುತ್ತೆ, ಪಕ್ಕ ಫಿಕ್ಸ್ ಮಾಡಿಕೊಂಡು ಫ್ರೀ ಆಗಿರ್ತೀವಿ, ಇದು ಮಾಡ್ಬೋದು.
ಹಾಂ. ಆಯ್ತು ಆಯ್ತು
ಇಲ್ಲಾಂದ್ರೆ ಏನಾಗುತ್ತೆ, ಯಾವುದೋ ಒಂದು ದಿವ್ಸ ಇನ್ನೇನೋ ಬರುತ್ತೆ ದಿಢೀರಂತ, ನಂದು ಯಾವ್ಯಾವುದೋ ಸ್ವಲ್ಪ ಓಡಾಟದ ಕೆಲಸದ್ದಿದೆ, ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ.
ಆಯ್ತು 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 ಸರ್.
ಸರಿ ಡಾಕ್ಟ್ರೆ, ಪಂಚಮವೇದ 1990ರಲ್ಲಿ ತೆರೆ ಕಂಡಂಥ ಸಿನಿಮಾ.
ಎಸ್, ಖಂಡಿತ ಆಯಿತು. ಹೌದೌದು.
ರಮೇಶ್ ಅರವಿಂದ್ ಅವ್ರಿಗೆ ಆಗಿನ ಕಾಲದಲ್ಲಿ ಫಸ್ಟ್ ಆಫ್ ಆಲ್ ನಾನು ಕೇಳಕ್ಕೆ ಹೋದರೆ ಅಂಥ ದೊಡ್ಡ ಸ್ಟಾರ್ಡಮ್ ಇರಲಿಲ್ಲ.
ಹ್ಞೂ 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 ಇರಲಿಲ್ಲ. ಹೌದು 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 ಹೌದು.
ಆಗಿನೂ ಇಂಡಸ್ಟ್ರಿಗೆ ಕಾಲಿಟ್ಟು ಒಂದು ಒಳ್ಳೆ ನಟ ಅಂತ ಗುರುತಿಸ್ಕೊಂಡವರು.
ಹ್ಞೂ
ಸೊ ಈ ಸಿನಿಮಾದಲ್ಲಿ ಅವರ ಪಾತ್ರ ಹೇಗಿದೆ? ಒಂಥರ ಬಬ್ಲಿ ಬಬ್ಲಿಯಾಗಿ ಕಾಣಿಸ್ತಾರೆ. ಸೊ ಆ್ಯಂಡ್ ಎಷ್ಟು ಹೆಸರು ತಂದು ಕೊಡ್ತಾರೆ ಸರ್ ಈ ಸಿನಿಮಾ?
ತುಂಬ ಪಂಚಮವೇದ ಅಂತ ಹೇಳಿದಾಗ ಒಂದು ವಿಶ್ವನಾಥ್ ಹೆಸರು ಬರೋದು ಹೇಗೆ ಅಂದರೆ ಡೈರೆಕ್ಟ್ರ್ ಅಂತೇಳಿ ನಾವು ಕನ್ಸಿಡರ್ ಮಾಡಿದಾಗ ಮಾತ್ರ.
ಹೌದು,
ಬಟ್ ಇಬ್ಬರ ಹೆಸರು ಬರೋದು ಅದು ರಮೇಶು ಮತ್ತು ಸುಧಾರಾಣಿ, ಆ ಜೋಡಿ ಪೇರ್ ಇದೆಯಲ್ಲ, ಅದನ್ನೇ ಇದೇ ವಿಶ್ವನಾಥ್ ಅರಗಿಣಿ ಸಿನಿಮಾದಲ್ಲಿ ಯುಟಿಲೈಸ್ ಮಾಡಿಕೊಂಡ್ರು ಅವರೇ.
ನಿಜ. ಅರಗಿಣಿ ಸೇಮ್ ಪೇರಾ?
ಹಾಂ, ಹೌದೌದು, ಅರಗಿಣಿ ಸಿನಿಮಾದಲ್ಲಿ ಅದು ಕ್ಲಿಕ್ ಆಯಿತು ಸಿನಿಮಾ, ಅದು ವಿಶ್ವನಾಥದೇ.
ಓ ಓಕೆ, ಹಾಂ ಹಾಂ ಹಾಂ.
ಸೊ ರಮೇಶ್ ಅರವಿಂದ್ ತಾನೇನು ಅಂತ ಪ್ರೂವ್ ಮಾಡಲಿಕ್ಕೆ ಒಂದು ಅವಕಾಶ ಇದು, ಅದು ಪ್ರೂವ್ ಮಾಡಿ ತೋರಿಸ್ಬಿಟ್ರು.
ಅಲ್ಲಿಂದ ವೈವಿಧ್ಯ ಕ್ಯಾರೆಕ್ಟರ್ ಇದೆಲ್ಲ ವೈವಿಧ್ಯಮಯ ಅವತ್ತು ಮಾಡಿದ್ದು.
ನಿಜ.
ಯಾವುದೂ ಒಂಥರ ಒಂದು ಇದ್ದೇ ಇಲ್ಲ. ಯಾವುದು ಕಾಮಿಡಿ ಮಾಡ್ದ, ಆಚೆ ಸ್ಪೈ ಮಾಡ್ದ, ಈಚೆಯಲ್ಲಿ ಏನೇನೋ ಕ್ಯಾರೆಕ್ಟರ್ಗಳಪ್ಪ, ತುಂಬ ಪ್ರತಿಭಾವಂತ. ನಾವು ಕಮಲಾಸನನ್ನು ಹೇಗೆ ತಗೋಬೋದೋ ರಮೇಶ್ ಅರವಿಂದ್ ಕೂಡ ಆ ಮಟ್ಟದ ನಟ.
ಹ್ಮ್. ಅಂದ್ರೆ ನಾವು ಯಾವುದೇ ಪಾತ್ರ ಕೊಟ್ರು ಲೀಲಾಜಾಲವಾಗಿ ಮಾಡಿ ತೋರಿಸ್ಬಿಡ್ತಾರೆ.
ಎಸ್, ಅದು ಒಂದು ಪಾತ್ರೆಯಲ್ಲಿ ನೀರು ಹಾಕಿದಾಗೆ ಅದರ ಆಕಾರ ಪಡೀತದೆ. ಯಾರು ಡೈರೆಕ್ಟ್ರ್ ಏನು ಒಂದು ಪಾತ್ರ ಕಲ್ಪಿಸಿಕೊಂಡು ರಮೇಶನ ಆಯ್ಕೆ ಮಾಡಿರ್ತಾರೋ, ರಮೇಶ್ ಆ ಪಾತ್ರಕ್ಕೆ ಒಂದು ಪಾತ್ರಕ್ಕೆ ಒಂದು ಹೊಂದ್ಕೊಳ್ತಾರೆ.
ಹೌದು, ನಿಜ. ಪಾತ್ರ ಎಲ್ಲ ಈ ರೀತಿ ಇದ್ರೆ ಇನ್ನ ಕತೆ ಡಾಕ್ಟ್ರೆ ನನಗಂತೂ ತುಂಬಾ ಡಿಫ್ರೆಂಟ್ ಅನಿಸ್ತು.
ಹಾಂ,
ಏಯ್, ಆ 1990s ಈ ರೀತಿ ಕತೆ ಇದೆಯಾ ಅಂತ. ಆ ಕತೆ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಈ ಸಿನಿಮಾದ ಕತೆ ನಮಗೆ ನಾವು ಹೇಳ್ಬೋದು ಆರಾಮಾಗಿ, ಹಾಡುಗಳು ಅಷ್ಟು ನಮಗೆ ಕಿವಿಗೆ ಮುದ ಕೊಟ್ಟಿಲ್ಲ ಅಂತಂದ್ರೂ ಕತೆ ಮಾತ್ರ ಮನ್ಸಿಗೆ ಮುದ ನೀಡುತ್ತೆ ಅಂತ.
ಖಂಡಿತ ಖಂಡಿತ ಖಂಡಿತ.
ಸೊ ಶುರುವಾಗದೆ ಒಂದು ಕಾಮಿಡಿ ಸೀಕ್ವೆನ್ಸು.
ಹ್ಞೂ,
ರಮೇಶ್ ಅರವಿಂದ್ ಅವರು ಬಾಂಬೆಯಿಂದ ಬಂದಂಥ ಒಬ್ಬ ವ್ಯಕ್ತಿ ಆ ಬೋಟಲ್ಲಿ ಹೋಗ್ತಿರ್ತಾರೆ. ಏನಿದು ಗಬ್ಬು ವಾಸನೆ, ಏ ಮೀನಿನ ಸ್ಮೆಲ್ ಸರ್. ಆಮೇಲೆಲ್ಲ ಊರಿಗೆ ಹೋಗ್ತಾರೆ, ಯಾರ್ದೋ ಮನೆಗೆ ಹೋಗಿ ಯಾರೋ ಮನೆಗೆ ಹೋಗ್ಬಿಟ್ಟಿರ್ತಾರೆ. ಒಟ್ಟಿನಲ್ಲಿ ಒಂದು ಒಂದು ಒಳ್ಳೆ ಕಾಮಿಡಿಯಿಂದ ಶುರುವಾಗುತ್ತೆ ಸಿನಿಮಾ. ನಾನು ನೋಡ್ತೇನೆ, ನಾನು ತುಂಬಾ ಎಂಜಾಯ್ ಮಾಡ್ತಿದ್ದೆ. ಸೊ ಹಿಂಗೆ ಶುರುವಾಗೋ ಸಿನಿಮಾ ಹುಡುಗಿ ನೋಡೋಕ್ಕೆ ಅಂತ ಹೋಗ್ತಾರೆ. ಕೃಷ್ಣೇಗೌಡರ ಮಗಳು ಹೀರೋಯಿನ್ ಸುಧಾರಾಣಿಯವರು. ಅವ್ರದ್ದು ಪ್ಯೂರ್ ಹಳ್ಳಿ ಹುಡುಗಿ, ನೀಟಾಗಿ ಸೈಕಲ್ ಹತ್ಕೊಂಡ್ಬರ್ತಾರೆ, ನೀಟಾಗಿ ರಮೇಶ್ ಅವ್ರಿಗೆ ಇಡ್ತಾರೆ. ಅಲ್ಲಿಂದ ಸ್ಟಾರ್ಟು ಅವರಿಬ್ರು ಜಗಳ. ಆಮೇಲಿಂದ ನೋಡಿದ್ರೆ ಅವರಿಬ್ರು ಮದುವೆ ಆಗ್ತಾರೆ ಅಂತ ಕತೆಯಲ್ಲಿ ಹಂಗೆ ನಡ್ಕೊಂಡು ಹೋಗುತ್ತೆ. ಡಾಕ್ಟ್ರೆ, ನಮಗೆ ಈ ಕಾಮಿಡಿ ಅನ್ನೋದು ಕಥೆಯಲ್ಲಿ ಎಷ್ಟು ವರ್ಕೌಟ್ ಆಗುತ್ತೆ ಅಲ್ವಾ ಸ್ಟಾರ್ಟಿಂಗ್ ಜನರಿಗೆ ನೋಡ್ತಿದ್ದಾಗ?
ಖಂಡಿತ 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 ಖಂಡಿತ. ಅದು ಆಡಿಯನ್ಸನ್ನು ಒಂದು ಹಂತದವರೆಗೆ ಹಿಡ್ಕೊಳ್ಳೋದೇ ಕಾಮಿಡಿ ಸೀಕ್ವೆನ್ಸ್, ಅದರಲ್ಲಿ ಇದೆಲ್ಲ ಅನುಮಾನನೇ ಇಲ್ಲ. ಅದರಲ್ಲಿ ರಮೇಶ್ ಅರವಿಂದ್ ಅಂತೂ ನಮ್ಗೆ ಗೊತ್ತೇ ಆಗೋದಿಲ್ಲ ಯಾವುದು ಕಚಗಳು ಇಟ್ಟ ಮೇಲೆ ಹೌದು, ಓಹೋ ಹೌದಲ್ಲ ಅಂತೇಳಿ, ಆ ಥರ ಆ ಲೆವೆಲ್ನ ನಾಯಕ.
ನಿಜ,
ಇಲ್ಲಿ ಪ್ರೇಮಿ,
ಹೌದು.
ಅಲ್ಲೂ ಪ್ರೇಮಿ, ಇಲ್ಲಿ ನಮ್ಮೂರ ಮಂದಾರ ಹೂವೇ ಅಲ್ಲೂ ಅಷ್ಟೇ.
ಅಯ್ಯೋ, ಅದರಲ್ಲೂ ನೋಡಿ ಡಾಕ್ಟ್ರೆ, ಕಾಮಿಡಿ ಹೆಂಗೆ ಸಖತ್ತಾಗಿದೆ.
ಹೌದು
ಜೊತೆಗೆ ಇಲ್ಲಿ ಒಂದು ಒಂದು ಲವ್ ಆ್ಯಂಗಲ್ ಕೂಡ ಬರುತ್ತೆ.
ಹೌದು.
ಇಲ್ಲಿ ಬೇಕಂತ ಸುಧಾರಾಣಿಯವರು ನಮ್ಮ ಮದುವೆ ಹುಡುಗ ಅಂತ ತುಂಬ ಕ್ಲೋಸಾಗಿ ಮಾತಾಡಕ್ಕೆ ಬರ್ತಾರೆ. ಅವ್ರು ಬೈದು ಬೈದು ಬೈ ಬೈ ದೂರ ಇಟ್ಬಿಡ್ತಾರೆ <laughs> ರಮೇಶ್ ಅವರು. ಬಟ್ ಆಮೇಲೆ ಗೊತ್ತಾಗುತ್ತೆ ಟ್ವಿಸ್ಟು. ಏನಪ್ಪ ಟ್ವಿಸ್ಟು? ರಮೇಶ್ ಅರವಿಂದ್ ಅವರು ಆ್ಯಕ್ಚುಲಿ ರವಿಕುಮಾರ್ ಅನ್ನೋ ಹೆಸರು ಪಾತ್ರದ ಹೆಸರು. ನಾನು ರವಿನೇ ಅಲ್ಲ, ನಾನು ಆನಂದು ಅಂತಾರೆ. ಯಾರು ರವಿ ಹಂಗಾರೆ? ರಾಮಕೃಷ್ಣ ಅವರು. ಇದು ರಾಮಕೃಷ್ಣ ಅವರು ಫುಲ್ ಟು ಫುಲ್ ನೆಗೆಟಿವ್.
ಸೊ ಒಂಥರ ಖುಷಿ ಆಗುತ್ತೆ ಡಾಕ್ಟರ್ ನೋಡೋಕ್ಕೆ ಅಂತೂ.
ಹೌದೌದು, ಎಸ್.
ಇನ್ನು ಸುಧಾರಾಣಿಯವ್ರ ಬಗ್ಗೆ ಮಾತಾಡಬೇಕು ಅಂದರೆ ಅವ್ರ ಪಾತ್ರದ ಹೆಸರು ರುಕ್ಮಿಣಿ ಅಂತ. ನನಗೆ ರುಕ್ಮಿಣಿ, ಆ ಕಾಂತಾರ ರುಕ್ಮಿಣಿಯವ್ರ ನೆನಪಾದ್ರು.
ಯಾಕೆ ರುಕ್ಮಿಣಿ ಬೇರೆಲ್ಲ ನೆನಪಾಯ್ತಾ? Okay okay okay,
ಈಗ ರುಕ್ಮಿಣಿ ಅಂದ್ರೆ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾ ಅದೇ ಟ್ರೆಂಡ್ ಬಂದ್ಬಿಟ್ಟಿದೆ ಡಾಕ್ಟ್ರೆ.
ಹೌದು, ಎಸ್.
ಈ ನ್ಯಾಷನಲ್ ಕ್ರಶ್ ಅಂದ್ಬಿಟ್ಟು ಯಾರೋ ಒಬ್ರು ಇದ್ರು, ಅವ್ರನ್ನ ತೆಗ್ದಾಕ್ಬಿಟ್ಟು ಈಗ ರುಕ್ಮಿಣಿ ಅವರೇ ಬಂದ್ಬಿಟ್ಟಿದಾರಂತೆ ಆ ಪ್ಲೇಸ್ಗೆ.
ಹಾಂ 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 ಹಾಂ, ಎಸ್ ಎಸ್. ರುಕ್ಮಿಣಿ ಪಾತ್ರ ಅಲ್ಲ, ಸುಧಾರಾಣಿ.
ಹೌದು, ಸುಧಾರಾಣಿಯವರು.
ಸುಧಾರಾಣಿ ಆನಂದ್ ಫಸ್ಟ್ ಫಿಲ್ಮ್ ಸುಧಾರಾಣಿ. ಪಾರ್ವತಮ್ಮ ಸುಧಾರಾಣಿಯವರನ್ನು ಕರೆದಾಗ ನಂಬಲಿಲ್ಲ ಆಕೆ. ಸಣ್ಣ ಹುಡುಗಿ, ಅದು ನಂಬುವಂಥದ್ದು ಪ್ರಾಯನೂ ಅಲ್ಲ ಅದು. ಶಿವಣ್ಣನ ಜೊತೆ ಮಾಡಬೇಕು ಅದು ಮಾತ್ರ ಗೊತ್ತು. ಶಿವಣ್ಣಂತ ಒಬ್ಬ ನಾಯಕನ ಜೊತೆ, ಅಂದರೆ ರಾಜ್ಕುಮಾರ್ ಮಗ ಅಂತೇಳಿ.
ಹೌದು,
ಆಗ ಆನಂದದಲ್ಲಿ ಶಿವರಾಜ್ಕುಮಾರ್ ಯಾರಿಗೆ ಗೊತ್ತು, ಮೊದಲನೇ ಸಿನಿಮಾ ಅಂತಾರೆ.
ಮೊದಲನೇ ಸಿನಿಮಾ.
ಅಣ್ಣವರ ಫಸ್ಟ್ ಮೊದಲ ಹಿರಿಯ ಮಗ ಸಿನಿಮಾ ಮಾಡ್ತಾ ಇದ್ದಾನೆ ಅಂತೇಳಿ ಅಲ್ಲಿ ಆಯ್ಕೆ ಆದಾಗಲೇ ಅದು ಪಕ್ಕ ಗೊತ್ತಾಯ್ತು. ಅದು ಪಾರ್ವತಮ್ಮನ ಆಯ್ಕೆ, ಸುಧಾರಾಣಿ. ಆ ಮುಗ್ಧ ಮುಗ್ಧ ಹುಡುಗಿ, ಅದು ಹೃದಯ ಗೆದ್ಬಿಟ್ರು ಪ್ರೇಕ್ಷಕರ ಹೃದಯ. ಅಲ್ಲಿಂದಲೇ ಶುರುವಾದ ಪ್ರಯಾಣ ತುಂಬ ಇವಾಗಲೂ ಸಕ್ರಿಯವಾಗಿದ್ದಾರೆ.
ನಿಜ, ಹೌದು.
ಸಿನಿಮಾದಲ್ಲಿದ್ದಾರೆ, ಕಿರುತೆರೆ ಮೇಲಿದ್ದಾರೆ, ರಿಯಾಲಿಟಿ ಶೋದಲ್ಲಿದ್ದಾರೆ, ಎಲ್ಲ ರೀತಿಯಲ್ಲೂ ತುಂಬ ಲವಲವಿಕೆಯಿಂದ ಇರ್ತಾರೆ.
ಅಂದರೆ ಡಾಕ್ಟರ್, ನಾವು ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ಬೇಕಾರೆ ಅವ್ರು ಎಷ್ಟು ಚಿಕ್ಕ ವಯಸ್ಸಿಂದನೇ ಬಣ್ಣ ಹಚ್ಚಿದವರು, ಕ್ಯಾಮ್ರಾ ಮುಂದೆ ಬಂದವರು.
ಹೌದು.
ಅದೇ ರೀತಿಯ ಸುಧಾರಾಣಿಯವರು ಕೂಡ ಅವರಿಗೆ 2.5 ವರ್ಷ ಇದ್ದಾಗ ಅವರು ಆ್ಯಕ್ಟಿಂಗ್ ಶುರು ಮಾಡಿದ್ದಂತೆ.
ಹ್ಞೂ ಹ್ಞೂ
ಅಂದರೆ ಆ್ಯಕ್ಟ್ ಮಾಡಬೇಕು ಅಂತಲ್ಲ, ಲೈಕ್ ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಇಂಡಸ್ಟ್ರಿಗೆ ಕಾಲಿಟ್ಟವ್ರಂತೆ.
ಹೌದು
ಅಂದರೆ ಎಷ್ಟು ಖುಷಿ ಆಗುತ್ತಲ್ವ. ಒಂದು ಈ ನಾನು ಸುಮಾರು ಸಲ ನಿಮಗೆ ಕೇಳಿದ್ದೀನಿ ಪ್ರಶ್ನೆನ, ಡಾಕ್ಟರ್, ಯಾಕೆ ಹೀರೋಯಿನ್ಸ್ಗಳು ಬಂದರೆ ಅವ್ರ ನೆಲೆ ಇರೋದು ನಮ್ಮ ಕನ್ನಡ ಇಂಡಸ್ಟ್ರಿಲಿ ತುಂಬಾ ಕಷ್ಟ ಆಗುತ್ತೆ ಅಂತ. ಆದರೆ ಸುಧಾರಾಣಿಯವ್ರನ್ನ ನೋಡಿದಾಗ ಕಲಾವಿದೆ, ನೀವು ಹೇಳಿದ ಮಾತು ನೆನಪಾಗುತ್ತೆ. ಸೊ ಎಷ್ಟು ಚಿಕ್ಕ ವಯಸ್ಸಿಂದ ಬಣ್ಣ ಹಚ್ತಾ ಬಂದು ಈಗಲೂ ಕೂಡ ಸಕ್ರಿಯರಾಗಿದ್ದಾರೆ ಅಂತಂದರೆ ಒಂಥರ ಖುಷಿ ಆಗುತ್ತಲ್ವ?
ಹೌದು ಹೌದೌದು. ಇಷ್ಟು ವರ್ಷದ ನಂತರ ಕೂಡ ಮೊನ್ನೆ ಮೊನ್ನೆ ಶ್ರುತಿ ನಾಯಕಿ, ಆಕೆ 35 ವರ್ಷ ಆಯಿತು ಫೀಲ್ಡಿಗೆ ಬಂದು.
ಹೌದು, ನಿಜ.
ಸೊ ಅದು ಕೃತಜ್ಞತೆ ಅರ್ಪಿಸ್ಲಿಕ್ಕೆ ಬೇಕಾಗಿ ಎಲ್ಲ ಸಂಬಂಧಪಟ್ಟ ಬಂಧು ಬಾಂಧವರು, ಪತ್ರಕರ್ತರು ಎಲ್ಲರನ್ನು ಒಂದು ಕಡೆ ಸೇರಿಸಿದರು ಶ್ರುತಿ ಅವರು. ಸುಧಾರಾಣಿ ಹೆಚ್ಚು ಕಮ್ಮಿ ಆನಂದ್ ಎಷ್ಟು ವರ್ಷ ಆಯಿತು?
ಆನಂದ್ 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 ಸರ್, ಒಂದು 5 ದಶಕಗಳಾಗ್ಬಿಟ್ಟಿದ್ಯಾ?
5 ಆಗಿಲ್ಲ, 5 ಆಗಿಲ್ಲ, 4 4 ದಶಕ, 40 ವರ್ಷ.
ಐದಿಲ್ಲ, ಒಂದು ಮಿನಿಮಮ್ 4 ದಶಕ ಆಗಿದೆ. ಹಾಂ, ಹೌದು.
40 ವರ್ಷನೇ ಆಗಿ ಇನ್ನೂ ಆಗಿರೋದಿದ್ದರೆ 40 ವರ್ಷದಲ್ಲಿ ಒಂದು ಸಮಾರಂಭ ಮಾಡ್ಬೋದು.
ಓ ಹಂಗ,
ಅಂದರೆ ಏನಿಲ್ಲ, ಎಲ್ಲ ಒಟ್ಟಿಗೆ ಸೇರುವಂಥ ಒಂದು ಸಂದರ್ಭ.
ನಿಜ.
ಈ ಪ್ರೆಸ್ ಮೀಟು, ಈ ಫಿಲ್ಮ್ ಶೋ, ಪ್ರೆಸ್ ಶೋ ಇದೆಲ್ಲ ಬಿಟ್ಟು ಒಂದು ಆತ್ಮೀಯವಾದ ಒಂದು ವಾತಾವರಣದಲ್ಲಿ ನಾವು ಜೊತೆಲಿ ಸೇರುವುದಿದೆಯಲ್ಲ, ಅದೊಂದು ಅದ್ಭುತ ಅನುಭೂತಿ, ಅನುಭವ.
ಹೌದು ಹೌದು.
ಈಗ ಶ್ರುತಿ ಅವರು ಅಪ್ಪ ಅಮ್ಮ, ಅದರಲ್ಲಿ ರುಕ್ಮಿಣಿ, ಸತ್ಯಭಾಮ,
ಸುಧಾರಾಣಿಯವರು.
ಅಲ್ಲ, ಯಾವುದು?
ಸಾರಿ, ಶ್ರುತಿ ಬಗ್ಗೆ ಹೇಳಿದೆ. ಶ್ರುತಿ ಅವ್ರ ಅಪ್ಪ ಅಮ್ಮ ಸಿಗೋದಿಲ್ಲ ಅಂತ ಅವರಿಗೆ, ಹೋಗುವಾಗ ಎಲ್ಲಿ ಹೋದರೂ ಕೂಡ ಅಪ್ಪ ಅಮ್ಮನೂ ಬಂದು ನನ್ನ ಹತ್ರ ನಿಂತ್ಕೊಂಡ್ರು, ಅದು ನನಗೆ ಭಾರಿ ಖುಷಿ ಅಂತೇಳಿ ಶ್ರುತಿ ಅವರು ಹೇಳ್ತಾರೆ.
ಶ್ರುತಿ ಅವ್ರ ಬಗ್ಗೆ. ಹಾಂ ಹಾಂ ಹಾಂ.
ಸೊ ಇಲ್ಲಿ ಇವರು ಸುಧಾರಾಣಿ ಒಂದು ದಿವಸ ಅಂತ ಅದು ಆ ಸ್ಫೂರ್ತಿಯಿಂದ ಅಲ್ಲೂ ಹೋಗಿದ್ದಾರೆ ಸುಧಾರಾಣಿಯವರು, ಆ ಫಂಕ್ಷನಿಗೆ ಹೋಗಿದ್ದಾರೆ.
ಹ್ಞೂ, ಹೌದು,
ಆ ಸ್ಫೂರ್ತಿಯಿಂದ ಇನ್ನು ಮಾಡಿದರೂ ಮಾಡ್ಬೋದು.
ಮಾಡ್ಬೋದು ಸರ್. ಅಂದರೆ ಅವ್ರದ್ದು ಬರೀ ಎಷ್ಟೋ ದಶಕಗಳ ಒಂದು ಅನುಭವ, ಆ ಅನುಭವಕ್ಕೆ ಒಂದು ಖುಷಿ ಇರುತ್ತಲ್ವ.
ಹೌದು ಹೌದೌದು, ಖಂಡಿತ ಅದನ್ನು ಹೇಳ್ಕೊಳ್ಬೇಕು, ಪರಸ್ಪರ ಹಂಚಿಕೊಳ್ಬೇಕು ಅಂತ ಯೋಚನೆ ಮಾಡಿ ಕರೆದ್ರೂ ಕರಿಬೋದು, ಕರೀಲಿ ಅಂತ ಒಂದು ಆತ್ಮೀಯ ಗೆಟ್ ಟುಗೆದರ್ ನಡೀಲಿ.
ಹ್ಞೂ, ನಿಜ, ಒಳ್ಳೇದು.
ಪಂಚಮ ವೇದ.
ಹೌದು.
ಹಾಂ
ಆದರೆ ನಮಗೆ ಈ ಪಂಚಮ ವೇದ ನೋಡಿದಾಗ ಇವಾಗಿರೋ ಸುಧಾರಾಣಿಯವ್ರಿಗೂ, ನಾನು ಅವ್ರಿಗೊಂದು ಮಾತು ಹೇಳಿದೆ ಸುಧಾರಾಣಿಯವ್ರು ಸಿಕ್ಕಿದಾಗ, ಮೇಡಮ್ ಹಾಗೆ ಹೇಗಿದ್ರು, ಈಗಲೂ ಹಾಗೆ ಇದ್ದೀರಾ ಮೇಡಮ್ ಅಂತ. ಸೊ ಆ ಪಾತ್ರ ಡಾಕ್ಟ್ರೆ ಎಷ್ಟು ಚೆನ್ನಾಗಿದೆ. ಹಳ್ಳಿ ಹುಡುಗಿ, ಏನಂದ್ರೆ ಏನೋ ಗೊತ್ತಿರಲ್ಲ, ಸೀದಾ ನೀನು ಮದುವೆ ಆಗ್ತಾ ಇದೆಯಾ ಹುಡುಗ, ಹೋಗ್ಬಿಟ್ಟು ಅವ್ರು ಬೆನ್ನುಜು ಅಂತ ಹೇಳ್ತಾರೆ. ಇವ್ರು ರಮೇಶ್ ಅವರು ಸ್ನಾನ ಮಾಡ್ತಿರ್ತಾರೆ, ಹೋಗ್ಬಿಟ್ಟು ಟವಲ್ ತಗೊಂಡೋಗಿ ಕೊಡ್ತಾರೆ. ಕೊಟ್ಟಾಯ್ತಲ್ಲ ಹೋಗು, ಇಲ್ಲ ಅದು ಬೆನ್ನುಜು, ಹಾಂ ಏನಿಲ್ಲ ನಾನು ಉಚ್ಕೋತೀನಿ ಇನ್ನೂ ಹೋಗು ಅಂದರೆ ಅವ ಮುಗ್ಧತೆ ಡಾಕ್ಟ್ರೆ ಆ ಪಾತ್ರಕ್ಕೆ.
ಹಾಂ
ಒಂದು ಹಳ್ಳಿ ಹುಡುಗಿ ಹೇಗಿರಬೇಕು ಈಗಿನ ಕಾಲಕ್ಕೆ ಅಷ್ಟೊಂದೆಲ್ಲ ತುಂಬ ಒಳ್ಳೆಯವ್ರು ಸಿಗೋದು ಕಷ್ಟ, ಇರ್ತಾರೆ ಅಲ್ಲಿ ಇಲ್ಲಿ ಒಬ್ಬೊಬ್ರು ಇರ್ತಾರೆ. ಬಟ್ ಆದರೆ ಆ ಪಾತ್ರ ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ.
ಹೌದು
ಜೊತೆಗೆ ಒಂದು ಚೇಂಜ್ ಓವರ್ ಆಗುತ್ತೆ, ಮದುವೆ ಆಗುವಂಥ ಪರಿಸ್ಥಿತಿ ಬರುತ್ತೆ. ಯಾರ ಜೊತೆ? ರಮೇಶ್ ಅರವಿಂದ್ ಅವ್ರ ಪಾತ್ರದ ಜೊತೆ ಅಲ್ಲ, ರಾಮಕೃಷ್ಣ ಅವ್ರ ಪಾತ್ರದ ಜೊತೆ. ಅಂದರೆ ಒಂದು ನೆಗೆಟಿವ್ ಶೇಡ್, ವಿಲನ್ ಅಂತಲೇ ಹೇಳ್ಬೋದಾ ರಾಮಕೃಷ್ಣ ಅವ್ರನ್ನ? ಇದರಲ್ಲಿ
ಹೌದು, ಖಂಡಿತ ಖಂಡಿತ.
ವಿಲನ್ ಆಗಿರ್ತಾರೆ, ಅವ್ರ ಜೊತೆ ಮದುವೆ ಆಗುವಂಥ ಪರಿಸ್ಥಿತಿ ಬರುತ್ತೆ. ಆದರೆ ಕೊನೆಗೆ ಕ್ಲೈಮ್ಯಾಕ್ಸಲ್ಲಿ ನಡೆಯೋದೇ ಬೇರೆ, ಆಗದೇ ಬೇರೆ.
ಬೇರೆ
ಸೊ ಈ ಕ್ಲೈಮ್ಯಾಕ್ಸ್ ಬಗ್ಗೆ ನಿಮ್ಮ ಹತ್ರ ಜಾಸ್ತಿ ಮಾತಾಡ್ತೀನಿ ಡಾಕ್ಟ್ರೆ. ಅದ್ರ ಜೊತೆಗೆ ಇದಕ್ಕೆ ಸಂಭಾಷಣೆ ಬರೆದಿರೋದು TN Sitaram ಅವರು.
ಸೀತಾರಾಮ್
ಮಾಯಾಮೃಗ, ಮುಕ್ತ ಇಂಥ ಸೀರಿಯಲ್ ಕೊಟ್ಟಂತ ಸೀತಾರಾಮ್ ಅವರು ಸಂಭಾಷಣೆ ಬರೆದಿದ್ದಾರೆ. ಸೊ ಅಂದರೆ ಸಿನಿಮಾಗೆ ಇದೊಂದು ದೊಡ್ಡ ಪ್ಲಸ್ ಪಾಯಿಂಟ್ ಆಗಿರುತ್ತಲ್ವಾ
ಫಸ್ಟ್ ಮಾಡಿ. ಹೌದು ಹೌದು ಹೌದು.
ಡಾಕ್ಟ್ರೆ? ಪಂಚಮ ವೇದ ಸಿನಿಮಾದ ಸಂಭಾಷಣೆ TN Sitaram ಅವರು.
ಎಸ್, ಕತೆ ಎಷ್ಟು ಪ್ರಾಮುಖ್ಯತೆ ಪಡೀತೋ, ಕತೆ ಎಷ್ಟು ಸ್ಟ್ರಾಂಗ್ ಆಯಿತೋ ಅದಕ್ಕೆ ತಕ್ಕ ಹಾಗೆ ಸಂಭಾಷಣೆ ಬರೀಲಿಕ್ಕೆ ಸೀತಾರಾಮನ್ನು ಕೇಳ್ಕೊಂಡಿದ್ದು ವಿಶ್ವನಾಥ್ ಅವರು. ಸೀತಾರಾಮ ಎಷ್ಟು ಅದ್ಭುತವಾದ ಸಂಭಾಷಣೆ ಬರೆದ್ರು ಅಂದರೆ, ನಾವು ಎಲ್ಲೂ ಅದು ಆ ಕಥೆಯ ಗೆರೆಯನ್ನು ದಾಟಿ ಇನ್ನೊಂದು ಕಡೆಗೆ ಹೋಗಲ್ಲ, ಡೈವರ್ಟ್ ಆಗಲ್ಲ.
ನಿಜ,
ಸೀತಾರಾಮ್ ಅಂತ ಹೇಳಿದರೆ ಕಿರುತೆರೆಗೆ ಈಗ ಫೇಮಸ್ ಆದವರು. ಕಿರುತೆರೆಯಲ್ಲಿ ಧಾರಾವಾಹಿಗೆ ಮುಕ್ತ ಮುಕ್ತ ಅಂತ
ಒಂದು ಆಲ್ಮೋಸ್ಟ್ ಒಂದು 2 ದಶಕಗಳಿಂದ ಇದಾರಲ್ಲ ಸರ್ ಕಿರುತೆರೆಯಲ್ಲಿ ಅವರು, ಸೀತಾರಾಮ್ ಸರ್.
ಆಡ್ತಾ ಇದ್ದಾರೆ. ಹೌದೌದು ಇದ್ದಾರೆ. ಆಮೇಲೆ ಅವರು ನಟನು ಕೂಡ ಹೌದು.
ಹೌದು,
ಲಂಕೇಶ್ ಪಲ್ಲವಿಯಲ್ಲಿ ನಾಯಕನ ಪಾತ್ರ ಮಾಡಿದ್ದಾರೆ ಅವರು.
ನಾಯಕನ ಪಾತ್ರ.
ಹೌದೌದು, ಪಲ್ಲವಿ ಸಿನಿಮಾದಲ್ಲಿ ನಾಯಕ ಆತ ಸೀತಾರಾಮ್.
ಓ, ಆಕ್ಚುಲಿ ನಟನೆ ಬರೀ ಕಪ್ಪು ಕೋಟ್ ಹಾಕೊಂಡು ಲಾಯರ್ ಆಗಿ ಬರ್ತಾರೆ ಅನ್ಕೊಂಡಿದ್ದೆ.
ಇಲ್ಲ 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 ಇಲ್ಲ, ಸಿನಿಮಾದಲ್ಲೇ ಮಾಡಿದ್ದಾರೆ, ಪಲ್ಲವಿ ಸಿನಿಮಾದಲ್ಲಿ.
ವಾ,
ಅದು ಲಂಕೇಶ್ರ ಅವಾರ್ಡ್ ವಿನ್ನಿಂಗ್ ಸಿನಿಮಾ ಅದು. ಅದರಲ್ಲಿ ಮತದಾನದ ಡೈರೆಕ್ಟ್ರು ಸಿನಿಮಾ ಭೈರಪ್ಪನ, ಹೌದೌದು, ಭೈರಪ್ಪನವರ ಕಾದಂಬರಿ ಆಧಾರಿತ ಮತದಾನ ಸಿನಿಮಾ ಮಾಡಿದ್ದಾರೆ ಇವರು ಡೈರೆಕ್ಟ್ರು.
ಮತದಾನ ಸಿನಿಮಾ. ಸೀತಾರಾಮ್ ಅವರ?
ಹೌದೌದು, ನಾವು ಪ್ರೆಸ್ ಮೀಟೆಲ್ಲ ಕರೆದಿದ್ದರು, ಅದರ ಬಗ್ಗೆ ವಿವರಣೆ ಕೊಟ್ಟಿದ್ದು ಇನ್ನೂ ನನಗೆ ನೆನಪಾಗ್ತಾಯಿದೆ ಸೀತಾರಾಮ ಅವರು.
ಓ, ಅಂದರೆ ಸರ್ ನಾನು ಅನ್ಕೊಂಡಿದ್ದೆ ಕಿರುತೆರೆಗೆ ಅವರು ಬಂದಿದ್ದು ಹೊಸದು, ಕಿರುತೆರೆಗೆ ಹೊಸದು ಅನ್ಕೊಂಡಿದ್ದೆ.
ಹ್ಞೂ
ಬಟ್ ಇಲ್ಲ, ಎಷ್ಟು ಸಿನಿಮಾ
ಇಲ್ಲ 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 ಇಲ್ಲ, ಅನುಭವ ಹಿನ್ನೆಲೆಯಲ್ಲಿ ಸಿಕ್ಕ ಲಂಕೇಶ್ ಜೊತೆ ಇದ್ದವರು ಅಂತ ಹೇಳಿದರೆ ಯೋಚನೆ ಮಾಡಬೇಕು. ಸೊ ಅದು ಪಳಗಿದ ವ್ಯಕ್ತಿ ಅಂತೇಳಿ. ಈಗ ಒಂದು ಹೊಸ ಸಾಹಸಕ್ಕೆಲ್ಲ ಹೊರಟಿದ್ದಾರೆ. ಮತ್ತು ನಾವು ಒಂದು ಮುಕ್ತ ಮುಕ್ತ ಅಂತ ನೋಡ್ಬೋದು, ಧಾರಾಳವಾಗಿ ನೋಡ್ಬೋದು.
ನೋಡ್ಬೋದಾ?
ಅದು ವಯಸ್ಸು ಅಡ್ಡಿ ಏನು ಬರ್ತದೆ ಅಂತ ಹೇಳಲಿಕ್ಕಾಗಲ್ಲ.
ನಿಜ
ಅವರು ಕೆಲಸಕ್ಕೆ ಹೊರಟ್ರೆ ರಾಕ್ಷಸನೇ. ಇವಾಗಲೂ ಈ ವಯಸ್ಸಲ್ಲೂ ಕೂಡ ವಯಸ್ಸನ್ನು ಕಂಪೇರ್ ಮಾಡಿಬಿಟ್ಟು ಅಷ್ಟೇ ಅಂತೇಳಿ ಹೇಳುವಂಗಿಲ್ಲ. ಸೀತಾರಾಮ್ ಸೀತಾರಾಮ ಯಾವತ್ತಿದ್ರು ಬರೀ ಸೀತಾರಾಮ್ ಅಂತ ಹೇಳಿದ್ರೆ TN Sitaram ಅಂತೇಳಿ ಹೇಳಬೇಕು.
ನಿಜ.
ಇದರಲ್ಲಿ ಸೀತಾರಾಮ್ ತುಂಬ ತುಂಬ ಜನ ಇದ್ದಾರೆ. ಅದು
ನಾವು ಆ ಹೆಸರು, ಆ ಇನ್ಶಿಯಲ್ಗೆ ಒಂಥರ ಒಂಥರ ಬೆಲೆ ಇದೆ ಡಾಕ್ಟ್ರೆ, TN Sitaram ಅವರು ಅಂದರೆ.
ಬೆಲೆ ಇದೆ, ಬೆಲೆ ಇದೆ. TN Sitaram ಅಂತೇಳಿ ಹೇಳಬೇಕು. ಸೀತಾರಾಮ್ ಸಿ ಸೀತಾರಾಮ್ ಅಂತ ಹೇಳಿದ್ದಾರೆ ನಮ್ಮ ಜರ್ನಲಿಸ್ಟಾಗಿ. ಆಮೇಲೆ ಸೀತಾರಾಮ್ ಅಂತ ಇದರಲ್ಲಿ ಪುಟ್ಟಣ್ಣ ಸಿನಿಮಾದಲ್ಲಿ ಸಾಕಷ್ಟು ಸಿನಿಮಾದಲ್ಲಿ ಮಾಡಿದ್ದಾರೆ ಪಾತ್ರಗಳು. ಸೊ ಇವರು TN Seetharama ಒಂದು ಇಡೀ ಸಿನಿಮಾಕ್ಕೆ ಒಂದು ಏನದು ಸಂಭಾಷಣೆ ಮೂಲಕ ಒಂದು ಇದು ಕಟ್ಟಾಕಿದವರು.
ಹೌದು ಹೌದು, ನಿಜ.
ಇಡೀ ಸಿನಿಮಾನ ಒಂದು ಪ್ರೇಕ್ಷಕ ನೋಡುವ ಹಾಗೆ ಮಾಡಿದ್ದು. ಅಂದರೆ ಎಲ್ಲೂ ಕೂಡ ಲೂಸು ಸಂಭಾಷಣೆ ಅಂತ
ಹೌದು, ಎಲ್ಲೂ ಅನ್ಸಲ್ಲ ಡಾಕ್ಟ್ರೆ.
ತೋರಿಸ್ಲಿಕ್ಕೆ ಆಗಲ್ಲ.
ಇಡೀ ಸಿನಿಮಾದಲ್ಲಿ ಆ ಕತೆ, ಇವಾಗ ಆ ಕತೆ ನಮಗೆ ತುಂಬ ಹತ್ರ ಆಗಬೇಕು ಅಂತಂದರೆ ಅದು ಸಂಭಾಷಣೆ ಮೂಲಕನೇ.
ಹ್ಞೂ ಹೌದು ಹೌದು, ಎಸ್ ಎಸ್,
ಜೊತೆಗೆ ಕ್ಯಾಮ್ರಾ ವರ್ಕು ಅದು ಕೂಡ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೆಯೇ ಈ ಸಿನಿಮಾದಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಕೃಷ್ಣೇಗೌಡರ ಪಾತ್ರ.
ಹಾಂ ಹಾಂ
ಅವರ ತಂದೆ ಆಗಿರ್ತಾರೆ, ಸುಧಾರಣೆಯ ಪಾತ್ರ ತಂದೆ ಆಗಿರ್ತಾರೆ. ನಮ್ಮೊಂದು ಅಭ್ಯಾಸ ಏನಂದರೆ ರಮೇಶ್ ಅವ್ರನ್ನ ನೋಡಿದ್ರೆ ಸಾಕು ಹೊಡೆದು ಹೊಡೆದು ಮಾತಾಡ್ಸೋದು,
ಹಾಂ,
ಸುಮ್ಮನೆ ನಗೋದು ಹಿಂಗೆ ಹೊಡೆಯೋದು ಅವರು.
ಹೌದು.
ಅದಕ್ಕೆ ಸ್ವಲ್ಪ ಕೃಷ್ಣೇಗೌಡರ ಹತ್ರ ಬರ್ದಂಗೆ ರಮೇಶ್ ಅವ್ರು ದೂರ ಹೋಗ್ತಿರ್ತಾರೆ ಸಿನಿಮಾದಲ್ಲಿ.
ಅವರು ಕೃಷ್ಣೇಗೌಡರು ಒಳ್ಳೆ ಅದ್ಭುತವಾದ ಪೋಷಕ ನಟ ಅವರು.
ಸೊ
ಆ ಬೆಳವಣಿಗೆ ಕರೆಕ್ಟಾಗಿ ಹೋಗ್ತಾ ಇದ್ದರೆ ಅಶ್ವತ್ಥ ಸ್ಥಾನವನ್ನು ತುಂಬಬಹುದಿತ್ತು ಅವರು. ಅಂಥ ಮುಗ್ಧ ಅವರು ನೋಡಿದರೆ ಒಂದು ಖುಷಿಯಾಗುವಂಥ ಕ್ಯಾರೆಕ್ಟರ್ ಅವರು ಕೃಷ್ಣೇಗೌಡರು. ಸಾಮಾನ್ಯವಾಗಿ ಮೇಷ್ಟ್ರಾಗಿ ಇನ್ನೇ ಅಂಥದ್ದೇ ಪಾತ್ರಗಳಲ್ಲೇ ಬಂದವರು ಅವರು.
ಹೌದು, ಈ ಹಳ್ಳಿಯ ಪಟೇಲರಾಗಿ.
ಪಟೇಲರಾಗಿ, ಅಲ್ಲಿ ತೀರ್ಪು ಕೊಡಲಿಕ್ಕೆ ಅಂತ ಜಡ್ಜಾಗಿ ಎಲ್ಲ ಅಂಥ ಪಾತ್ರಗಳೇ ಮಾಡಿರೋದು.
ನಿಜ.
ಸುದೀರ್ಘವಾದ ಪಾತ್ರದಲ್ಲಿ ಪ್ರೇಕ್ಷಕನ ಸೆಳೆಯುವಂಥ ಎಲ್ಲ ಗುಣ ಇದು ಅವರ ಹತ್ರ ಇತ್ತು, ಆದರೆ ಅದು ಯೂಸ್ ಆಗಿಲ್ಲ.
ಆಗಿಲ್ಲ ಅಷ್ಟೇ.
ಅಂದರೆ ಈಗ ಒಂದು ಪೋಷಕ ಪಾತ್ರದಲ್ಲಿ ಅವ್ರು ಕಾಣಿಸ್ಕೊಂಡ್ಬಿಟ್ರು ಅಂತಂದರೆ ಇಡೀ ಜೀವನ ಉದ್ದಕ್ಕೂ ಅದು ಫಿಕ್ಸ್ ಆಗಿಬಿಡುತ್ತೆ ಡಾಕ್ಟ್ರೆ.
ಅದು ಕೆಲವೊಮ್ಮೆ ಆಗುತ್ತೆ, ಕೆಲವೊಮ್ಮೆ ಅಲ್ಲ, ತುಂಬ ಸಂದರ್ಭದಲ್ಲಿ ಆಗುತ್ತೆ.
ಯಾಕೆಂದರೆ ನಾನು ಇದೇ ಇವ್ರ ರೀತಿಯಲ್ಲೇ ಹಳೆ ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲಿ ಆ ಶನಿ ಮಹಾದೇವಪ್ಪ ಅವ್ರು ಮಾಡೋರು, ಎಷ್ಟು ಸಿನಿಮಾಗಳು ಮಾಡಿದ್ದಾರೆ.
ಶನಿ ಮಹಾದೇವಪ್ಪ, ಸದಾಶಿವ ಬ್ರಹ್ಮ ಅವರು ಭಟ್ಟ ಭಟ್ಟನೇ, ಎಷ್ಟು ಸಿನಿಮಾ ಪುರೋಹಿತ
ಹೌದು ಹೌದು
ಬ್ರ್ಯಾಂಡ್ ಆಗಿಬಿಡ್ತಾನೆ. ಏ ಪುರೋಹಿತರ ಕ್ಯಾರೆಕ್ಟರ್ ಬಂದಾಗಲೇ ಏ ಕರೀರಿ ಸದಾಶಿವ ಬ್ರಹ್ಮ ಅವರು ಅನ್ನೋದು. ಇವರು ಶನಿ ಮಹಾದೇವಪ್ಪ ಹಾಗೆ ಆಗಿರೋದು.
ನಿಜ. ಸೊ ಕೃಷ್ಣಗೌಡ್ರದ್ದು ಹಾಗೆ ಅದೇ ರೂಟಲ್ಲೇ ಬಂದರು
ಎಸ್ ಎಸ್ ಆಮೇಲೆ ಅದ್ರ ಮೇಲೆ ಹೋಗ್ಲಿಕ್ಕೆ ಆಗಿಲ್ಲ. ಬಟ್ ಅದ್ಭುತ ನಟರು.
ಡಾಕ್ಟರ್. ಆದರೆ ಆ ನಟನೆ ಮಾತ್ರ ಎರಡನೇ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಆ ಒಂದು ನಟನೆ.
ಇಲ್ಲ ಇಲ್ಲ ಮಾತೆಲ್ಲ ಅವ್ರ ಬಗ್ಗೆ. ಹೌದು ಹೌದು ಹೌದು.
ಹಾಗೆಯೇ ಇದರ ಸಿನಿಮಾದ ಕ್ಲೈಮ್ಯಾಕ್ಸು ಡಾಕ್ಟ್ರೆ,
ಹ್ಞೂ
ಏನ ಕ್ಲೈಮ್ಯಾಕ್ಸು, ಸಡನ್ನಾಗಿ ಒಂದು ದೋಣಿ
ಎಕ್ಸ್ಪೆಕ್ಟ್ ಮಾಡಲಿಕ್ಕಾಗಲ್ಲ, ನಿರೀಕ್ಷೆನೇ ಇಲ್ಲದ ಎಂಡ್ ಆಗಿಬಿಡ್ತದೆ.
ನಿಜ ಇರಲೇ ಇಲ್ಲ ಡಾಕ್ಟರ್. ನಾನು ಅಂದ್ಕೊಂಡಿದ್ದೆ ಮೇ ಬಿ ರಮೇಶ್ ಅವರು ಸುಧಾರಾಣಿಯವರು ಮದುವೆ ಆಗಿ ಹೆಂಗೆ ಎಲ್ಲೋ ಬಾಂಬೆಗೆ ಹೋಗ್ತಾರೆ, ಅದೇ ದೋಣಿ ಇಲ್ಲೇ ಅಂತ ಅಂದ್ಕೊಂಡಿದ್ದೆ.
ಹ್ಞೂ ಮದುವೆ ಆಗಿ ಆರಾಮಾಗಿರ್ತಾರೆ, ಶುಭಂ ಬರುತ್ತೆ. ಹ್ಞೂ ಹ್ಞೂ
ಆದರೆ ಅವರು ದೋಣಿಲಿ ಬರ್ತಾರೆ, ಸುತ್ತಲೂ ಎಲ್ಲ ಆ್ಯಕ್ಚುಲಿ ಕೃಷ್ಣೇಗೌಡರು ಅಲ್ಲಿ ಇರ್ತಾರೆ ಮಗಳನ್ನ ವಾಪಸ್ ಕರ್ಕೊಂಬರ್ಲಿಕ್ಕೆ ಅಂತ.
ಹ್ಞೂ
ಸುತ್ತಲೂ ವಿಲನ್ಸು, ದೋಣಿ ಇರುತ್ತೆ, ಎಲ್ಲ ಫೈಟರ್ಸ್ ರೆಡಿ ಇರ್ತಾರೆ ಅವ್ರು ಬಂದೇ ಹಿಡ್ದಾಕೊಳ್ಳೋಕ್ಕೆ ಅಂತ. ರಮೇಶ್ ಅವ್ರು ಫುಲ್ ಟು ಫುಲ್ ಸ್ಟ್ರಗಲ್ ಮಾಡ್ತಿರ್ತಾರೆ, ಬದುಕಕ್ಕೆ ಕಷ್ಟ ಆಗ್ತಾ ಇರುತ್ತೆ ಅವ್ರಿಗೆ.
ಹೌದು ಹೌದು
ಅಂತಹ ಸಮಯದಲ್ಲಿ ಸುಧಾರಾಣಿ ಅವ್ರು ತಗೊಂಡಂಥ ಒಂದು ನಿರ್ಧಾರ, ಆಯಿಲನ್ನು ಹಾಕೊಂಡು ಸುರ್ಕೊಂಡು ಬೆಂಕಿ ಹಚ್ಕೊಂಡ್ಬಿಡ್ತಾರೆ.
ಹಾಕ್ಕೊಂಡು
ಸಿನಿಮಾ ಅಲ್ಲಿಗೆ ಮುಗಿಯುತ್ತೆ.
ಹ್ಞೂ ಹ್ಞೂ
ಆದರೆ ಈ ರೀತಿಯಾದ ಕ್ಲೈಮ್ಯಾಕ್ಸ್ ಅಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಡಾಕ್ಟ್ರೆ. ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ವಾ?
ಹ್ಞೂ ಹೌದು.
ಸ್ಟಾರ್ಟಿಂಗಲ್ಲಿ ಯಾವುದೊಂದು ಹಳ್ಳಿ ಸ್ಟೋರಿ.
ಅದೇ ಆ ಕಾಮಿಡಿಯಾಗಿ ಸೀರಿಯಸ್ಸಲ್ಲಿ ಮುಕ್ತಾಯ ಆಗುತ್ತೆ.
ಹಾಂ ನಿಜ, ಹೌದು
ಕಾಮಿಡಿಯಿಂದ ಸ್ಟಾರ್ಟ್ ಆಗೋದು. ಕಚಗುಳಿಯಿಂದ ಇಡುವಂಥ ಕಾಮಿಡಿ ಅದು. ರಮೇಶ್ ಅಂತ ಹೇಳಿದರೆ ಅದು ಆ ಮೀನಿನ ಸಂದರ್ಭ, ಅವನು ತಿರುಗಿ ಕೂತ್ಕೊಳ್ಳೋದು ದೋಣಿಯಲ್ಲಿ, ನಿಮ್ಮ ಸಾವಧಾನ ಬೇಡ ಅಂತೇಳಿ ಹೇಳಿ ಅವನು ಮಾತಾಡೋದು, ಅದು ಸಂಭಾಷಣೆಯೇ ನಮ್ಮನ್ನು ಎತ್ಕೊಂಡಿರೋದು ಸೀತಾರಾಮಿಗೆ ಸೇರಬೇಕಾದದ್ದು.
ನಿಜ, ಹೌದು, ಕರೆಕ್ಟು, ನಿಜ ನಿಜ, ಹೌದು
ಸೊ ಎಂಡ್ ಮತ್ತು ಅದು ಸ್ಟಾರ್ಟಿಂಗ್ನಲ್ಲಿ ನಾನು ಹೇಳಿದ್ನಲ್ಲ, ಆರಂಭದಲ್ಲಿ ಪ್ರೇಕ್ಷಕರನ್ನು ಹಿಡಿದಿಟ್ಟರೆ ಮತ್ತೆ ಎಂಡಿಗೆ ಹೋದ್ರಾಯಿತು. ಮಧ್ಯದಲ್ಲಿ ಬರುವ ಕಥೆಗಳೆಲ್ಲ ಖಂಡಿತವಾಗಿ ನೋಡ್ತಾರೆ, ನೋಡೇ ನೋಡ್ತಾರೆ.
ಹೌದು.
ಇದು ಕ್ಲೈಮ್ಯಾಕ್ಸ್ ಆಗಿ.
ಆ್ಯಂಡ್ ಮಧ್ಯದಲ್ಲೂ ಹಾಗೆ ಎಷ್ಟೋ ಟ್ವಿಸ್ಟ್ ಕೊಟ್ಟಿದ್ದಾರಲ್ಲ ಡಾಕ್ಟ್ರೆ.
ಹೌದೌದು
ರಾಮಕೃಷ್ಣ ಅವ್ರು ಬರ್ತಾರೆ, ನಂಗೆ ಆಲ್ರೆಡಿ ಲವರ್ ಇದ್ದಾರೆ ಅಂದ್ಬಿಟ್ಟು ಇವ್ರನ್ನ ಕಳಿಸಿರ್ತಾರೆ ಬಾಂಬೆಯಿಂದ ಇಲ್ಲಿ ಹುಡುಗಿ ನೋಡ್ಕೊಂಡ್ ಬರ್ಲಿಕ್ಕೆ ಅಂತ, ಅವರಪ್ಪ ಬಲವಂತ ಮಾಡಿದ್ರು ಅಂತ.
ಹೌದು. ಹ್ಞೂ ಹ್ಞೂ
ಆದರೆ ಇಲ್ಲಿ ಬರುವಂಥ ಆನಂದು ರವಿಕುಮಾರ್ ಆಗಿ ಬರ್ತಾರೆ ರಮೇಶ್ ಅವರು. ಸುಧಾರಾಣಿಯವ್ರನ್ನ ನೋಡ್ತಾರೆ, ದೂರ ಇಟ್ಟಿರ್ತಾರೆ. ಆದರೆ ಸುಧಾರಾಣಿಯವ್ರ ಮೇಲೆ ಆಮೇಲೆ ಮನ್ಸಾಗಿರುತ್ತೆ, ಇಬ್ರು ಲವ್ ಮಾಡ್ತಾರೆ. ಆ್ಯಂಡ್ ರಾಮಕೃಷ್ಣ ಅವ್ರು ಇಲ್ಲಿಗೆ ಬಂದ ಮೇಲೆ ಅವ್ರ ತಂದೆ ಜೊತೆ ಅವರು ಸುಧಾರಾಣಿ ನೋಡಿ ಅವರು ಇಷ್ಟಪಟ್ಬಿಡ್ತಾರೆ. ಇದು ಟ್ವಿಸ್ಟು.
ಹೌದು.
ನಾನು ಏಯ್ ಏನಾಗ್ತದೆ ಈ ಸಿನಿಮಾದಲ್ಲಿ ಅದನ್ನು ಯೋಚನೆ ಮಾಡ್ತಾ ಇದ್ದೆ. ಕೊನೆಗೆ ಇಷ್ಟೆಲ್ಲ ಟ್ವಿಸ್ಟ್ಗಳ ನಡುವೆ ಒಂದು ಸ್ಯಾಡ್ ಎಂಡಿಂಗ್.
ಇಲ್ಲ, ಸಿನಿಮಾ ಅದು ಕನ್ನಡದ ಇದಿದೆ, ಕನ್ನಡ ಸಿನಿಮಾ ಅಂತ. ತಾರಗಣದ ಆಯ್ಕೆಯಲ್ಲಿರಲಿ, ಕತೆ ಆಯ್ಕೆ ಇರಲಿ, ಲೊಕೇಶನ್ ಇರಲಿ, ಅದನ್ನು ತೋರಿಸಿದ ರೀತಿ ಇರಲಿ, ಎಲ್ಲ ಕನ್ನಡವಾಗಿದೆ ಅದು.
ಹೌದು
ನಮ್ಮ ನಮ್ಮ ಸಂಸ್ಕೃತಿ ಏನಿದೆಯೋ ಅದಕ್ಕೆ ಪೂರಕವಾದಂಥ ಒಂದು ಕಥೆಯನ್ನು ಆಯ್ಕೆ ಮಾಡಿ ನಿರೂಪಣೆ ಕೊಟ್ಟಿರೋದು ವಿಶ್ವನಾಥ. ಅದು ವಿಶ್ವನಾಥಗೆ ಸಲ್ಲಬೇಕಾದ್ರೆ ಎಲ್ಲವರು. ಸೊ ಅದರ ಹೆಚ್ಚಿನ ವಿವರಣೆಯನ್ನು ನಾವು ಕೇಳಿದ್ದೀವಿ, ವಿಶ್ವನಾಥ್ ಅವರು ಮಾತಾಡಿದ್ದಾರೆ ಆಲ್ರೆಡಿ.
ಹೌದು ಹೌದು. ಸೊ ಒಟ್ಟಿನಲ್ಲಿ ಒಂದು ಒಳ್ಳೆ ಸಿನಿಮಾ ಜನರಿಗೆ ಕೊಟ್ಟೆ ಅಂತ ಖುಷಿ ವಿಶ್ವನಾಥ್ ಅವ್ರಿಗೆ ಇದ್ದೇ ಇರುತ್ತೆ.
ಖಂಡಿತ ಖಂಡಿತ ಖಂಡಿತ.
ಆ್ಯಂಡ್ ಒಳ್ಳೆ ಸಿನಿಮಾ ನೋಡಿದ್ವಿ ಅನ್ನೋ ಖುಷಿ ನಮಗೂ ಕೂಡ ಇರುತ್ತೆ ಡಾಕ್ಟ್ರೆ.
ಎಸ್.
ಒಂದು ಒಳ್ಳೆ ಒಂದು ಸ್ಯಾಡ್ ಎಂಡಿಂಗ್ ಇದ್ರೂ ಒಂದು ಖುಷಿಯಿಂದ ನಾವೊಂದು ಶೋನ ಎಂಡ್ ಮಾಡ್ಬೋದು ಈಗ.
ಅಲ್ಲ, ಕೆಲವಲ್ಲ, ತುಂಬ ಸಿನಿಮಾಗಳು ಸ್ಯಾಡ್ ಎಂಡಿಂಗ್ನಲ್ಲೇ ಸೂಪರ್ ಹಿಟ್ ಆಗಿರೋದು.
ನಿಜ, ಹೌದು. ಸುಮಾರು ಸಿನಿಮಾಗಳಿದೆಯಲ್ಲ ಡಾಕ್ಟ್ರೆ.
ಮರೋ ಚರಿತ್ರ ಅಷ್ಟು ಚೆನ್ನಾಗಿ ಹೋಗ್ತಾ ಹೋಗ್ತಾ ಇರ್ತದೆ, ನಮ್ಗೆ ಗೊತ್ತೇ ಇರಲ್ಲ ಅದೇನಾದ್ರು ಸ್ಯಾಡ್ ಎಂಡಿಂಗ್. ಆಮೇಲೆ ಇದು ತುಂಬ ಸಿನಿಮಾ ಇದೆ.
ನೀವು ಹೇಳಿ, ನಮ್ಮ ಜನ್ರೇಷನ್ ಒಂದು ಹೇಳ ನಾನು. Christian love story, Christian love story,
ಹಾಂ ಹಾಂ love story, Mungaru Male ಅಷ್ಟೇ.
Mungaru Male. ಹೌದು, ಒಂದು ಒಳ್ಳೆ ನೋಟಲ್ಲಿ, ಒಂದು ಸ್ಯಾಡ್ ನೋಟ್ ಇದ್ರೂ ನಮ್ಮ ಮನ್ಸಿಗೊಂದು ಒಂದು ಒಳ್ಳೆ ಒಂದು ಟಚ್ ಆಗುತ್ತೆ.
ಹ್ಞೂ ಟಚ್ ಆಗುತ್ತೆ ಅದು.
ಹೌದು,
ಬಿಟ್ಟರೆ ಬೇರೆ ಏನು ಆಲ್ಟರ್ನೇಟಿವ್ ಕ್ಲೈಮ್ಯಾಕ್ಸ್ ಇಲ್ಲ.
ನಿಜ. ಆ್ಯಂಡ್ ಡಾಕ್ಟರ್ ಪಂಚಮ ವೇದ ಬಗ್ಗೆ ಬಹಳಷ್ಟೇ ವಿಷಯಗಳನ್ನ ತಿಳ್ಕೊಂಡ್ವಿ, ಸುಮಾರು ಹೊತ್ತು ಮಾತಾಡಿದ್ದೀವಿ. ಆ್ಯಂಡ್ ಇಷ್ಟೊಂದು ವಿಷಯ ಹೇಳಿದ್ದಕ್ಕೆ ಧನ್ಯವಾದಗಳು doctor.
Thank you, thank you, thank you.
Thank you. And ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತೀನಿ. ಇನ್ನೊಂದು ಯಾವುದೊಂದು ಹೊಸ ಹೊಸ ಸರ್ಪ್ರೈಸಿಂಗ್ ಮೂವೀಸ್ ಹೆಸರೆಲ್ಲ ಇದೆ, ಅದನ್ನು ನಿಮ್ಮ ಮುಂದೆ ತಗೊಂಬರೋ ಮುಂಚೆ ಡಾಕ್ಟರ್ಗೆ thanks ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.